ಅಲ್ಲ, ಮಕವ ಮುಸುಡಿ ಕುಲ ಮಾಡಿದಾನ ಬಾಡ್ದು ಬಡ್ದು. ಅವ್ನ ಕೈ ಕಾಲು ಸೇದಾಗ, ಅವ್ನು ಬೋರ್ಬಾರ್ ಬಂದೋಗ, ಅವ್ನು ಹ್ಯಾಕ್ ಕೊಟ್ಟೋಗ, ಅವ್ನು ತಿಥಿ ಮಾಡೆ. ಆ ನನ್ನ ಮಗನ್ಗೆ ಥೂ, ಅವ್ನ ಬಾಯಿಗೆ ಮಣ್ಸೂರ್ಯ. ಅಲಕನ್ರಕ್ಕ, ನೋಡ್ರಕ್ಕ, ಅಕ್ಕಪಕ್ಕದಲ್ಲಿದ್ದೀರಿ ನೀವು, ಇವ್ನು ಹಿಂಗೆ ಬುದ್ಧಿ ಕಲಿಬೋದಕ್ಕ? ನನ್ನ ಮಗಳಿಗೆ ಹೊಡೆದು ಬಡ್ದು ಕಣ್ಣೊಟ್ಟೆನ ಊದಿಸ್ ಮಡ್ಗವನಲ್ಲ ಅವ್ನ ಬಾಯಿ ಮುನ್ನಕ. ಆ ಕಾಲ್ ಕಾಲಲ್ಲೇ ಕಾಲ್ ಕಾಲಲ್ಲೇ ಒದ್ನಂತಲ್ಲ ಅವನು. ಎಂತ ತಪ್ಪು ನನ್ನ ಮಗಳು ಏನು ಮಾಡಿದ್ಲು? ಏನಕ್ಕ ಮಾಡಿದ್ಲು? ಏನು ತಪ್ಪು ಮಾಡಿದ್ಲು ನನ್ನ ಮಗಳು ಅಂತ ಅವ್ನು ಹೇಗೆ ತಗ ಬೆಂಕಿ ಇಕ್ಕವನೆ. ಅವ್ನು ಸಣ್ಣ ಎತ್ತಿ ಬಾಯಿ ಮುನ್ನಾಕ ಕಟ್ಕೊಂಡಿರೋ ಎತ್ತಿ ಬಾಳ್ಸಕ್ಕೆ ಯೋಗ್ಯತೆ ಇಲ್ಲ ನನ್ನ ಮಗ. ದೊಡ್ಡ ನನ್ನ ಮಗ ಅವನೇ ಸರಿಯಾ. ಬರ್ಲಿ ಅವನು, ಬಾದ ನೋಡ್ತೀನಿ. ಎಣ್ಣೆ ಮೇಲೆ ಕೈ ಮಾಡೋನಲ್ಲ, ಗಂಡ್ಸು ಅಂದ್ರಕ್ಕ ಅವನ್ನ. ಹೊಡೆದ್ರೆ ಗಂಡ್ಸು, ಹೊಡೆದ ಗಂಡ್ಸು ಆಯ್ತಿತ್ತಿಲ್ವಾ ಆ ನನ್ನ ಮಗ? ಆ ಲೋಪರ್ ನನ್ನ ಮಗ, ಕಿತ್ತೋದ್ ನನ್ನ ಮಗ. ನನ್ನ ಮಗಳು, ಅಯ್ಯೋ, ಯಾರೆತ್ತು ಯಾರು ಯಾವ ತಾಯಿ ಎತ್ತು ಪುಣ್ಯಾತ್ಕಿತಿ ಮಗಳು ಇವಳು ಅಂತ ಇವತ್ತಿಗೂ ಕೈಯ ಮುಗಿತಾರ ನನಗೆ ಬಂದ್ರೆ. ಹಂಗೆ ನನ್ನ ಮಗಳು ಬಾಲ್ಟ ಮಾಡ್ಕೊಂಡು ಹೋಗಿರೋಳಿಗೆ ಹಿಂಗೆ ಹೊಡ್ದು ಮೂಲೆ ಕುಣ್ಸೋನಲ್ಲ, ಸರಿಯಾಕ? ಹೇಳ್ರಕ್ಕ ನೀವು, ಯಾಕ ಪಕ್ಕದಲ್ಲಿ ಇದ್ರಲ್ಲ ನೀವು, ಅವ್ನು ಮಾಡಿರೋ ಸರಿಯಾ ಅಂತ. ಅಯ್ಯೋ ಅವ ಸುಮ್ನಿರು, ಇವಳು ಸರಿಲ್ಲ, ಅವನು ಸರಿಲ್ಲ ಕತೆ. ಬೀದಿರ ನಿಂತ್ಕೊತಾರೆ ಕಣವ. ಅವನು ತರೋದು ಬರೋದು ಎಲ್ಲ ಸರಿನೇ ತತ್ತಾನೆ ಅಚ್ಚುಕಟ್ಟಾಗಿ. ಇವಳು ಒಂಚೂರು ಬಾಯಿ ಅವಸ್ಕೋಬೇಕು ನಿನ್ನ ಮಗಳು. ಯಾಕೆಂದ್ರೆ ಹಿಂಗೆ ಅಂತೀನಲ್ಲ ಅಂತ ಬೇಜಾರು ಮಾಡ್ಕೊಬೇಡವ, ಇರೋದು ಮಾತಾಡಬೇಕು. ಅವನು ಏನು ಕಮ್ಮಿ ಮಾಡಿಲ್ಲ. ಬೇಕಾದಂಗೆ ಏನು ಬೇಕು, ಏನು ತಿಂದು ಏನು ಉಂಡಿ ಎಲ್ಲ ತಂದಾಕ್ತಾರೆ. ನಾವೇ ನಮ್ಮ ಕಣ್ಣಾರ ನಾವೇ ನೋಡ್ತೀವಿ, ಹೆಂಗೆ ತಂದನು ಏನು ಬಿಟ್ಟನು ಅಂತ. ಪಾಪ ಸುಮ್ಮನೆ ಹೇಳೋದಾರ ತತ್ತಾನೆ. ಚೆನ್ನಾಗಿರ್ತಾರೆ. ಒಂದ್ಗಳಿಗೆ ಗಂಡು ಬರ್ತೀವಿ, ಒಂದ್ಗಳಿಗೆ ಹಿಂಗೆ ಹೊಡೆದಾಡ್ಕತ್ತಾರೆ. ಇವಳು ಬಾಯಿ ಅವಸ್ಕೊಳ್ಳೋದನ್ನಕ್ಕಿಲ್ಲ, ಒಂದು ಸುಮ್ಮನೆ ಇರಬೇಕು. ಗಂಡು ಸೋಸಿ ಕೋಪವಾಗಿದ್ನ ನಾವು ತಾಳ್ಮೆ ತಗೋಬೇಕು. ಹಂಗಲ್ಲ, ಸುಮ್ಮನೆ ಎದ್ದ ಬಿದ್ದ ಅನ್ಕೊಂಡು ನಿಂತ್ಕೊಂಡ್ರೆ ಅದ. ತಿರ್ಗಾ ನೀನು ಅವನ ಕಡೆಗೆ ಹೇಳ್ತೀಯಲ್ಲಕ್ಕ ನೀನು. ಅಲ್ಲ, ನನ್ನ ಮಗಳು ಎಷ್ಟು ಕಷ್ಟಪಟ್ಟವಳು, ಎಷ್ಟು ಅನ್ವಸತ್ತಳಿ ಮನೆಗೆ ಸೇರುತ್ತಾವಿಂದ ಅಂತ ನನಗೆ ಗೊತ್ತು ಕಣಕ, ನನಗೆ ಗೊತ್ತು. ಇನ್ಯಾರಿಗಾರು ಗೊತ್ತಾ? ನಿನ್ನ ಹೇಳಕ್ ಬಂದಿದ್ದು ನಿನ್ಗೆ ಗೊತ್ತಾ? ಅಮ್ಮ, ಇರೋದು ಮಾತಾಡ್ಬೇಕು. ಏನು ಯಾರು ಆಲೆ ಕೊಲೆ ಇದ್ದದು, ಅತ್ತೆ ಕಟ್ಟೋ ಇದ್ದವ, ಮಾವನ್ ಕಟ್ವ, ಅವರು ಈಚೆ ಕುತ್ಕೋತಾರೆ. ಬೇಸಾಕಿದ್ದ ಒಂಚೂರು ತಿನ್ಕೊಂಡವ್ರು ಅಲ್ತಕ್ ಹೋದ್ರೆ ಇನ್ನು ಸಂಜೆನೆ ಬಂದ್ಮೇಲೆ ಒಂಚೂರು ಇಟ್ಟು ಮಾಡಿಕೊಂಡು ಮುಗ್ದೋಯ್ತು. ಏನಾರು ಘಾಟಿ ಹೆಂಗ್ ಇಲ್ಲ ಜಗಳಾಡ್ತಾರೆ ಕಣೋ ನಂಗಿದ್ದದ. ನಾನು ನೋಡಕ್ಕೆ ಅಕ್ಕಪಕ್ಕದಲ್ಲಿ ಏನಿಲ್ಲ, ಸುಮ್ಕಿರು. ನಿನ್ನ ಮಗಳೇ ಒಂಚೂರು ಬಾಯಿ ಉಸ್ಕೊಂಡ್ ಬಾಳಕಿಲ್ಲ ಕತೆ. ಸರಿ ಕಂತ ಹಾಕು, ನೀನು ಚೆನ್ನಾಗಿ ನ್ಯಾಯ ಹೇಳ್ತೀನಿ, ನಿನ್ನ ಹತ್ರ ಕರಿಬೇಕು ನ್ಯಾಯ ಹೇಳಕ್ಕೆ. ಸರಿ ಕಣಮ್ಮ, ನೀನು ಚೆನ್ನಾಗಂತೇಳಿ ಇರೋದು ಹೇಳ್ದಾನೆ, ಇಲ್ದೋದೆಲ್ಲ ಸೇರ್ಸಿ ಸೇರ್ಸಿ ಹೇಳಕ್ಕದ. ಹಂಗಂದ್ರೆ ಹಂಗಂತಿ, ಹಿಂಗಂದ್ರೆ ಹಿಂಗಂತಿ ಅಲ್ಲಕ್ಕ ನೀನು. ಇನ್ನೇನಕ್ಕ ಹೇಳ್ಬೇಕು? ಇರೋದು ಹೇಳ್ಬೇಕು ತಾನೆ. ನಮಗೆ ಹಿಂದು ಮುಂದು ಅಕ್ಕ ಕೇಳಿಲಿ, ನಾನು ಹೇಳ್ತೀನಿ. ನಮ್ಗೆ ಹಿಂದು ಮುಂದೆ ಮಾತಾಡಕ್ ಬರಕಿಲ್ಲ ಅಕ್ಕ. ಇರೋದನ್ನೇ ನಾನು ಯಾರವಾಗಿ ಹೇಳೋದು. ನೀನು ಬೇಜಾರು ಮಾಡ್ಕೊಂಡು ಸಿಕ್ಕಿಲ್ಲ, ಇಲ್ಲ ಬೇಜಾರು ಮಾಡ್ಕೊತಾರೆ ಕಣೋ ಅನ್ನಂಗಿದ್ದದ. ಹಾಂ, ಬೇಜಾರು ಮಾಡ್ಕೊತಾಳೆ ಕಣೋ, ಒಳ್ಳೇದು ಮಾಡ್ಬೇಕು, ಒಳ್ಳೇದಾಗಿ ಹೇಳ್ಬೇಕು ಅನ್ನೋದು ನಮ್ಗಿಲ್ಲ. ಇರೋದು ಮಾತಾಡ್ತೀವಿ ನಾವು, ಇರೋದು ಹೇಳ್ಬೇಕು. ನಿನ್ನ ಮಗಳೇ ಬೀದಿಗೆ ಬರೋದು ಬರ್ಬೇಕಂತ ಮಾಡು. ಅವ ನಿನ್ನ ಯಾರ ಅವ್ರಿಗೂ ಒಪ್ಸು ಅಂದರ್ ನಿನ್ನಪ್ಪ. ಅಯ್ಯಪ್ಪ, ಇದು ಜನಗಳು ಹಂಗೆ, ಅದೇನು ಬುದ್ಧಿ ಕಲ್ತಿದ್ದೀರೋ ಕಾಣೆ. ಸರಿ ಕಣಮ್ಮ, ನಿಮ್ದೊಳೆ ಗುರ್ಸಟಿ ಏನವ, ಏನ್ ಬಾಳ ಪರವಸ್ಕ ಮಾತಾಡ್ತಾಳಲ್ಲ. ಅಯ್ಯಯ್ಯೋ, ಬತ್ತಾಳೆ ನಮ್ಮ ಅತ್ತಿದಾಗ ಬತ್ತಾಳಲ್ಲ ಅಡ್ಗೆ ಮಾಡಿದ ತಕ್ಷಣ. ಅವಳಿಗೂ ಏನು ತರ್ಬೇಕಾ ಬರ್ಬೇಕಾ? ಕುತ್ಕೊಬಿಟ್ಟು ಇಕ್ಕೊಡು ಇಕ್ಕೊಡು ಅಂತ ಹಿಂಸೆ ಮಾಡ್ತಾಳೆ. ಇಕ್ಕುಸ್ಕೊಡ್ತಾಳಲ್ಲ, ನುಂಗ್ತಾಳಲ್ಲ, ಅದಕ್ಕೆ ಸಪೋರ್ಟ್ ಮಾಡ್ತಾಳೆ ಅವ್ಳಿಗೆ. ಎಲ್ಲ ಒಂದೇ ಮುಂಡೆ ಕತ್ತ ಒಂದೇ ಥರ, ಅವ್ರಿಗೆ ಯಾಕೆ ಒಪ್ಸಕ್ ಹೋದಿಯೇ ಕಿತ್ತೋದ್ ಗುರ್ಸಟ್ಟಿರ್ಗೆ. ಅಲ್ಲ ಕಣ್ಣೆ, ಏನ್ ಮಾಡ್ತಿದ್ದೆ ನೀನು? ಬುಡ್ವೇನಕ್ಕ? ಈ ಪಾಟಿ ಮಾಡ್ಸ್ಕೊಂಡಿದ್ಯಲ್ಲ ನೀನು, ನೀನೇನ್ ಮಾಡ್ತಿದ್ದೆ? ಯಾಕೆ ನಿನ್ ಗೊತ್ತಿಲ್ವಾ? ಆ ಅಪ್ಪನ್ ನಾನು ಹೆಂಗ್ ಹೊಡ್ದಾನ ಈಗಲೇ? ಹೆಂಗ್ನೆ ಮಾಡ್ದಾನು? ಏನಾರು ಉಸಿರು ಬುಡಕ್ ಬಿಟ್ಟ ಅವನ್ನ? ಮೂಲೆಯಲ್ಲಿ ಕುಣ್ಸ್ಕೊಂಡು ಬುಟ್ಟ ಅಂದ್ರೆ ಹೆಂಗ್ ಬಿಡ್ಬೇಕು ಗೊತ್ತಾ? ಇನ್ನೊಂದ್ಸತಿ ತಿರಿಕ ಮಾತಾಡ್ಬಾರ್ದು, ಹಂಗಿರ್ಸ್ಬೇಕು. ಬಿಟ್ಬಿಟ್ಟು ಗೂದರಿ ಒರ್ಸ್ಕೊಂಡ್ ಬಂದಾಳೆ ಗೂದರಿಯ. ಹೋಗೋಗು, ನೀನ್ ಬುದ್ಧಿ ಕಲಿಯಕ್ಲಕ ತೋಣೆ ಮಗ ನೀನು. ನೀನ್ ಬುದ್ಧಿ ಕಲಿಯಕ್ಲಕತ್ತೆ. ಎಷ್ಟು ಹೇಳ್ಕೊಟ್ರು ಅಷ್ಟೇ. ಬಂದಾಗೆಲ್ಲ ಕಡ್ಡಿಲಿ ಬರ್ದಂಗೆ ಹೇಳ್ಕೊಡ್ತೀನಿ, ಹಿಂಗ್ ಹಿಂಗ್ ಮಾಡು, ಹಿಂಗ್ ಹಿಂಗ್ ಮುಟ್ಟು ಅಂತ. ಇನ್ಯಾವ ಬುದ್ಧಿ ಕಲಿಯೋದು ನೀನು? ಒರ್ಸ್ಕೊಂಡು ಒರ್ಸ್ಕೊಂಡು ನಿಂತ್ಕೊ. ನಮ್ಗೇನವ, ಏನಾದ್ರು ಮಾಡ್ಕೋಗಿ ಹೋಗಿ, ನಮ್ಗೆ ಆಯ್ಕಿಲ್ಲ ಕಣ ಹೇಳಕ್ಕೆ.
ಅವ್ವ, ನನಗೆ ಇರಕ್ಕಿಲ್ಲ, ನಾನು ಬರ್ತೀನಿ. ಎಲ್ಲಿಗೆ ಬಂದಿ ಚಂದ್ವಾ? ಗಂಡ ಬಿಟ್ಟು ಬಂದು ಅಂತ ಅಲ್ಲಿ ಆಡ್ಕೊಳ್ಳ. ಇಲ್ಲ ಇಲ್ಲ, ನನ್ಗೆ ಇರಕ್ಕಾಕಿಲ್ಲ ನನಗೆ. ನಾನು ನೋಡಿ ನೋಡಿ ಸಾಕಾಗದೆ. ನಾನು ಇರಕ್ಕಿಲ್ಲಕಂತ ಹೋಗು. ಬರ್ತೀನಿ ನಾನು. ಸರಿ ಕಂತ ಹಾಕು. ಅಲ್ಲ ಕಣೆ, ಏನ್ ಮಾಡಕ್ ಬಂದಿ ಅಲ್ಲಿ? ಏನು ಏನು ಬೆಳ್ದಿ ತುಂಬಿದ ನಿಮ್ಮ ಅಪ್ಪನ ನಿಮ್ಮ ತಮ್ಮನುವೆ ಬಂದಾಗ ಕುತ್ಕೊ ಉಣ್ಣಕ್ಕೆ. ಸುಮ್ಮ ಮಾಡು ಬಂಗ್ವ. ಅದೇನೋ ಅಂತಿದ್ರಂತೆ, ನಮ್ಗೆ ಅಲ್ಲಿ ತಿನ್ನಕ್ ಗೊತ್ತಿಲ್ಲ, ನೀನ್ ಬೇರೆ ಇಲ್ಲಿಂದಂತಾನೆ ನಿಮ್ ಗಂಡ ತಂದಿದ್ದ ಸಾಮಾನುಗಳನ್ನು ಮೆತ್ತಗೆ ತುಂಬಿ ತುಂಬಿ ಕಳಿಸ್ತಿದ್ದು. ಹೆಂಗೋ ಅದರಿಂದ ನಾವು ಜೀವನ ಮಾಡೀವಿ. ಈಗ ನಿಮ್ಮ ತಮ್ಮ ಎಲ್ಲೂ ಹೋಗಲ್ಲ, ಬರೀ ಸೋಕೆ ಮಾಡ್ಕೊಂಡು ಮಾಡ್ಕೊಂಡು ನಿಂತ್ಕೊಂಡು ತಿರ್ಕೊಂಡು ನಿಂತ್ಕೊತಾನೆ. ಅವ್ನು ಯಾವ್ದು ಪ್ರಯತ್ನ ಬಂದದ ಮುಡಿಯೋದು? ನಿಮ್ಮ ಅಪ್ಪ ಅವನದು ದೊಡ್ಡ ಬೆಪ್ಪ ನನ್ನ ಮಗ. ನನ್ನ ಕೈಲಿ ಏನದದು? ಏ, ನಾನು ಕಾಸ ನನಗೆ ಸುಮ್ಮನೆ ಮಾಡಿ ಬಂಗ್ವ. ಏನು ಮಾಡಿದ್ರು ಹೊಡಿತಾನ ಒಂದು ಏಟಲ್ವಾ, ತಡ್ಕೊಂಡು ಸುಮ್ಮನಿರು. ಹ್ಞೂ, ಬಂದ್ಬಿಡು, ನಾಳೆಗೆ ಸಾಯಿಸ್ಬಿಡ್ತಾನೆ, ಹೊಡ್ ಸಾಯಿಸ್ಬಿಡ್ಲಾ. ನೀನು ಚೆನ್ನಾಗಂತೀಯ ಕಣವ ನೀನು. ನಾನು ಇರಕ್ಕಿಲ್ಲ ಕಣವ. ನಾನು ಹೇಳಿದೆ ನಂಗೆ ಇಷ್ಟ ಇಲ್ಲ, ನನಗೆ ಮದುವೆ ಮಾಡ್ಬೇಡ ನೀನು ಅಂತ. ಮಾ ಏನು ಹಾಕಿಲ್ಲ, ಮಾಡು, ಆಗು ಆಗು, ಚೆನ್ನಾಗಿ ನೋಡ್ಕೊತಾರೆ ಅಂದ್ಬಿಟ್ಟು ಉಬ್ಬಿಸ್ಬಿಟ್ಟು ಮಾಡಿದೆ ತಾನೇ. ಈಗ ನೀನೇ ನೋಡ್ಕೊ, ನನಗೇನು ನಾನು ಹಾಕಿಲ್ಲ, ನಾನು ಇರಕ್ಕಿಲ್ಲ ನಾನು. ಅವು ಅವ್ರ ಆಡ ಆಟಗಳನ್ನು ಸಹಿಸ್ಕೊಂಡು ನಾನು ಇರ್ಬೇಕಾ ಇಲ್ಲಿ? ಹೆಂಗೆಲ್ಲ ಕಿರ್ಕುಳ ಕೊಡ್ತಾರೆ ಗೊತ್ತಾ? ಅವ್ರ ಆ ಕಿರ್ಕುಳ ನೋಡಿ ನೋಡಿ ಸಾಕಾಗದೆ. ನಾನು ಕರ್ಕೊಂಡು ಹೋಗೋ ನೀನು. ನೀನು ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಮಾತ್ರ ನಾನು ಸುಮ್ಕೆ ಇರಕ್ಕಿಲ್ಲ ನಾನು. ಕರ್ಕೊ ಹೋಗು ನೀನು. ಸುಮ್ಕೆ ನಾನು ಬರ್ಲಿ, ಸರಿಯಾದ ಕೆಲಸ ಮಾಡ್ತೀನಿ ನನ್ನ ಮಗನಿಗೆ ಮಾಡ್ತೀನಿ. ಸುಮ್ಕೆ ಸರಿಯಾದ ಕೆಲಸ ನೆನ್ಸ್ಕೋಬೇಕು ನಂಗೆ. ಏನು ಅನ್ಸ್ಕೊಂಡು ನಾನು ಸುಮ್ ಕುತ್ಕೋ. ಸರಿ ಇರಕತ್ತೆ ನನ್ನ ಮಗ. ಅವ್ನು ಬಾಳ್ಸಕ್ಕಿಲ್ಲಕಂದ್ ಬಿಡವ ನೀನು. ನೀನು ಎಷ್ಟೇ ಹೇಳು, ಅವನು ತಂಗೆ ಹೂವ ಅಪ್ಪ ಅನ್ಕೊಂಡು ಕೂತಿರೋ ಅವನು ಎಡ್ತಿ ಬಳಸ್ದಂಗೆ ಆಯ್ತಾ? ಹಾಂ, ಓಡೋದ ಆಲಯ ತಂಗೆ ಬಸ್ರಿ ಅಂತ ಗೊತ್ತಾದ ತಕ್ಷಣ ಥೂ, ಬಾಲಿ ಮುನ್ನಾಕ ಮುಂಡೆ ನಿಗದ್ಕೊಬಿಟ್ರೆ ಆಯ್ತದೆ. ಯಾವ್ದಕ್ಕೆ ಪ್ರೇರಣೆ ಬಂದದ ನಿಮ್ಗೆ? ಯಾವ್ದಕ್ಕೆ ಪ್ರೇರಣೆ ಬಂದದ ಅದು? ಎಂತೆ ಯಾಗ್ಲಿನ ಮಕ್ಳಾಗಿರ ಈಗ ಆತದ. ಮಾಡು ಬಂಗ್ವ, ಸುಮ್ಮನೆ ಕತೆ ಅವೆಲ್ಲ ಸುಮ್ಮನೆ ಮಾತ್ಕೊಳ್ಳು, ಸುಳ್ಳು ಸುಳ್ಳು ಕತೆ ಅಂತೆ. ಸುಳ್ಳು ನಿಜ ಕಣವ, ನಾನೇ ಕವ ಸುಳ್ಳು ಹೇಳನೆ, ದೇವ್ರಣೆಗೂ ಕಣವ. ಬಂದೆ ವಯ್ಯ ಅವ್ರ ಮನೆ ಜೀತಾಡು ಬಂದು ಕರ್ಕೊಂಡು ಹೋದ ಮಾವನ್ನ. ಆ ಪರವಾಗಿಲ್ವಲ್ಲ, ಈಗಿದ್ರೆ ಆಮೇಲೆ ಬಸ್ರುತನ ಬಾಣ್ತಾನ ಅನ್ಕೊಂಡು ಮಾಡ್ಕೊಂಡು ಕುತ್ಕೊಳ್ಳೋಣ ನಡಿ. ಎಲ್ಲ ಮುಗಿದ ಮೇಲೆ ಬರ್ತೀನಂತೆ. ಹಂಗ ಬಾ, ಮಾಡ್ಬೇಡ ನೀನು. ಅವ್ರಿಗೆ ಮಾಡಕ್ ಮಾಡಿಯ ನೀನು? ಯಾವ್ದು ಪ್ರೇರಣೆ ಪದದ ಎಷ್ಟು ಮಾಡಿದ್ರು ಅಷ್ಟೇ ಕಂದ ಬಾ. ನಿನ್ ಗಂಡಂಗೆ ಒಂಚೂರು ಬುದ್ಧಿ ಇಲ್ಲ ಕಣ. ನಾನು ಇರ್ತೀನಿ, ನನ್ನ ಮಕ್ಕಳು ನಾನು ನೋಡ್ಕೋಬೇಕು ಅನ್ನೋದು ಜ್ಞಾನ ಇಲ್ಲ ಕತೆ. ಅವನು ಅವ್ನ ಮಾತು ಕಟ್ಕೊಂಡು ಕುಣಿಯನೋನು, ಅವನು ಉದ್ದಾರ ಅದಾನ ಅವನು. ಅವ್ಳಿಗೆ ಯಾಕೆ ಮಾಡಿ ಬಾ ಅಂತಾನ ಬಸ್ರುತನ. ಏ, ನಾನೇ ಬಂದಿದ್ದು ನೀನು ಮಾಡಕ್ಕೆ ಬಂದಿದ್ದು ಹೇಳು. ಬೇಡ ಬೇಡ, ಯಾವುದೇ ಕಾರಣಕ್ಕೂ ಅವೆಲ್ಲ ಅಂಬರ್ಸ್ಕೊಳಕ್ಕೆ ಹೋಗ್ಬೇಡ. ಅದೇನೋ ಅಂತಿದ್ರಂತೆ ಹಂಗಾಯ್ತು. ಬಂದಿರೋ ಸರಿಯಾಗಿ ಇಳ್ಸೋನು ಕಣೆ ಮಗ ಅವನಿಗೆ. ಸರಿಯಾಗಿ ಗಾಳಿ ಗರವೆಲ್ಲ ತೆಗೆದ್ಬಿಟ್ಟು ಹೋಗೋದಾಗಿತ್ತು, ಹೋಗೋದೋಯ್ತಿದ್ದು. ಇನ್ನೊಂದ್ಸತಿ ನನ್ನ ಮನೆ ಬಾಕ್ಲು ಬರ್ಬೇಡ ಅಂತ ಚಂದಾಗಿ ಉಗ್ಬಿಟ್ಟು ಹೋಗೋನು ನನ್ನ ಮಗನಿಗೆ. ಬೇವಸಿ ನನ್ನ ಮಗ ಬರಾಗ ಹಂಗೆ ನೋಡ್ಕತೀನಿ ಹಿಂಗೆ ನೋಡ್ಕತೀನಿ ಅಂತ ಬಂದಿದೆ. ಈಗ ಯಾಕೆ ಹಿಂಗೆ? ನಾನು ಬೇಡ ಅಂತ ಅಂದಿದ್ದಿಲ್ಲ ನಾನು. ಬೇಡ ನಾನು ಯಾವುದೇ ಕಾರಣಕ್ಕೂ ಅಂದ್ಬಿಟ್ಟು ನಾನು ಬೇಡವೇ ಬೇಡ ಅಂದಿದ್ದೆ. 16 ಸತಿ ಬಂದೆ ತಿಂಗಳಿಗೆ 16 ಸತಿ ಬಂದ್ಬಿಟ್ಟು ಕಟ್ಕೊಂಡು ಮಾಡ್ಕೊಡಿ ಮಾಡ್ಕೊಡಿ ಮಾಡ್ಕೊಡಿ, ನಾನು ಚೆನ್ನಾಗಿ ನೋಡ್ಕೊತೀನಿ ನೋಡ್ಕೊತೀನಿ, ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ ಅಂತ ಬೊಗಳ್ಬಿಟ್ಟು ಈಗ ನೋಡು ಎಷ್ಟು ಮಟ್ಟಿಗೆ ನೋಡ್ಕೊಂಡ ಅಂತ ಬೇಳೆಕಾಳು ಬೇಳೆಕಾಳು ಅನ್ಕೊ ಬಂದಿದೆ. ಅಂತ ತೀರು ಬೆಂಕಿ ಇಟ್ಟ ಅವ್ರ ಮಕ್ಕೆ. ಅದೇನೋ ಒಂದು ಸರಿಯಾಗಿ ಬಂದ್ಬಿಡ್ತೀನಿ ನನ್ನ ಬಾಯಿಗೆ, ಸರ್ ಸರಿಯಾಗಿ ಆಗ್ಬಿಡ್ತೀನಿ ನನ್ನ ಮಗನಿಗೆ. ಇದ್ದಿದ್ರೆ ಮಗ ಚಂದ ಜಾರ್ಬಿಟ್ಟು ಹೊಂಟೋಗನು. ಇನ್ನು ಅವ್ನು ತಿರುಗಿ ನೋಡ್ಬಾರ್ದಾಗಿತ್ತು ಹಂಗೆ. ಅದೇ ಯಾವ ಥರ ಮಾಡ ನೋಡು, ಮಕ್ಕದ ಕೂಲಾಗಿರೋದ ಮಕ್ಕನ ಹೊಡೆದು ಮಾಡ್ದವ್ರ. ನೀನು ನೀನಾಗಿರೋದು ಕೊಡ್ಸ್ಕೊಂಡಿದ್ದೀನಿ. ನನ್ನ ತೊಳೆ ಆಗಿದ್ರೆ ಇಟ್ಟೊಂದೊಡೆ ತಗೊಂಡು ಮೂಲೆ ಸೇರ್ಸ್ಕೊಂಡು ಸರ್ ಸರಿ ಸರ್ ಸರಿ ಬಿಡೋಣ ನನ್ನ ಮಗನಿಗೆ. ಇನ್ನೊಂದ್ಸತಿ ನೀನು ಬಂದು ನಾನು ಸುದ್ದಿಗೆ ಅನ್ಬಿಟ್ಟು ನೀನು ಹೋಗಿಸ್ಕೊತೀನಿ ಕಡೆ ಹಂಗೆ ಹೋಗಿಸ್ಕೊಂಡು ಕುತ್ಕೊಂಡಾರ. ಅಯ್ಯೋ, ನೀನು ಬುದ್ಧಿಲ್ಲ ಬಿಟ್ಟೆ ನೀನು, ನಿನ್ಗೆ ಗೊತ್ತಾಗಕ್ಕಿಲ್ಲ ಏನು ಯಾಕನ. ಕಲಿಸ್ತೀನಿ ಬವ್ವ, ನಂಗೇನು ಗೊತ್ತಿಲ್ವವ್ವ ನನಗೆ. ಕಲಿಸ್ತೀನಿ ಬಾ, ನನಗೂ ಗೊತ್ತು ಕಣೆ ಹೆಂಗೆ ಕಲಿಸ್ಬೇಕು ಅಂತ.
ಸಮಯ ಬರಲಿ, ತೋರಿಸ್ತೀನಿ ಹೆಂಗೆ ಕಲಿಸ್ಬೇಕು ಏನು ಎಂತು ಅಂತ ಎಲ್ಲ ಚೆನ್ನಾಗಿ ಗೊತ್ತು ನನಗೆ. ನಡಿ ಈಗ. ಅವನಾಗ ಅವನು ಬಂದು ಕಾಲು ಕಟ್ಕೊಂಡು ಕರ್ಕೊಬರಗಂಟ್ಲು ಹೋಗ್ಬಾರ್ದು. ನಾವು ಬರೋಕಿಲ್ಲ. ನಾನು ಮಾತ್ರ ಬಂದು ಕಾಲು ಕಟ್ಟಬೇಕು, ಬಂದು ಅವನು ಅಡ್ಡ ಬೀಳಬೇಕು. ಅಲ್ಲಿ ಗಂಟು ನಾನು ಬರೋಕಿಲ್ಲಕ್ಕ. ನಾನು ಏನು ನನಗೆ ನಾನೇ ಬರ್ ಬಂದಿಲ್ಲ. ನನಗೆ ಇವೆಲ್ಲ ಜೀತ ಮಾಡ್ಕೊಂಡಿರಕ್ಕೆ ನನಗೆ ನಾನೇ ಬರ್ ಬಂದಿದ್ದದ. ಓಲಿ ಅನ್ಕೊಂಡು ನಾನು ಸುಮ್ಮನಿದ್ರೆ ನೋಡಿ ಯಾವ ಥರ ಬುದ್ಧಿ ಕಲ್ತಿದ್ದಾನು ಅಂತ. ಬಿಟ್ಬಿಟ್ಟಿದ್ದಾನೆ. ಬಾಣೆ ಬತ್ತಾನೆ ಇನ್ನೊಂದು ವಾರಕ್ಕೆ ಬತ್ತಾನೆ. ಬಾ ನೀನು, ತಲೆ ಕೆಡ್ಸ್ಕೊಬೇಡ ನೀನು. ಅವ್ನು ಬಂದೋಂಗೆ ಸರಿಯಾಗಿ ಹೇಳ್ಕೊಂಡು ಬುದ್ಧಿಯ ಹೇಳಕತ್ತದ ಬಾ. ಹೇಳ್ಕೊಡ್ತೀನಿ ನಾನು, ಹಿಂಗೆ ಹಿಂಗೆ ಇರ್ಬೇಕು ಅಂತ ಹೇಳ್ತೀನಿ. ಚಾಡಿ ಹೇಳ್ಕೊಡಕಾಯ್ತದ ಬಾ, ತಲೆ ಕೆಡ್ಸ್ಕೊಬೇಡ. ಸರಿ ನಡಿಯವ, ಆಯ್ತು ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.